ಹೇಳ್ಬೇಕಿಲ್ಲ. 9 ಲಕ್ಷ ನನ್ಗೆ ಆಶ್ಚರ್ಯ ಆಯ್ತು, ನಾನೇನಪ್ಪ ಮಂತ್ರಿ
ನಮ್ಮ ರಾಜ್ಯದ ರೈಲ್ವೆ ಹೇಳಿದ್ನ ನಾನು?
ಅರಗಜ
ಆಗ್ಬಿಟ್ಟು 9 ಲಕ್ಷ ವಫಾಸ್ತಿ 9 ಲಕ್ಷ ಇದೆಯಂತ.
ಅಲ್ಲ, ನಮ್ಮ ರಾಜ್ಯದ ರೈಲ್ವೆ ಕೇಳಿದ್ನ? ಇಲ್ಲ.
ಇಲ್ಲಿ ನಮ್ಮ ರಾಜ್ಯದಲ್ಲಿರೋದು 1,28,000 ರೂಪಾಯಿ.
ಅಶ್ವಥ್ ನಾರಾಯಣ ಅವರೇ,
ಅದನ್ನು ಹೇಳ್ತೀನಿ.
ಆಯ್ತು
ಮನೆ
ಅವ್ರು
ಮಂತ್ರಿಗಳಾಗಿ ಕ್ಲಾರಿಫಿಕೇಶನ್ ಹೇಳ್ತಾ ಇದ್ದಾರೆ, ಕೇಳಿ.
ಅಶೋಕ್ ಸಾಹೇಬ್ರೆ, ಇಲ್ಲಿ ಒಂದ್ ಇಂಚು ನಾವು
ಆಯ್ತು, ಹೇಳಿ ಅವ್ರು ಕೂತ್ಕೊಳಕ್ಕೆ ಮೂರು ಬೇಕು ಬೇಕು.
ಅವ್ರು ನಿಮ್ಗೆ ಕೇಳ್ತಿದ್ದಾರೆ.
ಸರ್ಕಾರದಿಲ್ಲ, ಈ ದಾನಿಗಳು ದಾನ ಮಾಡಿರೋದು. ನಿಮ್ ಗಮನಕ್ಕಿರ್ಲಿ, ಬಹಳ ಸ್ಥಳದಲ್ಲಿ ಏನಿದೆ ಈ ವಫ್ ಆಸ್ತಿ ಸರ್ಕಾರ ಕೊಟ್ಟಿದೆ ಅಂತ.
ಆಯ್ತು.
ವಫಲ್ಲಿ ಒಂದ್ ಇಂಚು ಆಸ್ತಿನೂ ಸರ್ಕಾರ ಕೊಟ್ಟಿಲ್ಲ, ಈ ದಾನಿಗಳು ದಾನ ಮಾಡಿರೋದು. ಏನಕ್ಕೆ ದಾನ ಮಾಡಿರೋದು? ಅವ್ರ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ.
ಜಮೀರ್ ಅಹಮದ್ ಖಾನ್ ನೋಡಿ, ಅವರು ಕೇಳಿದ್ರಲ್ಲ, ಇಲ್ಲಿ ಇದೆ ನೋಡಪ್ಪ, ನಿನ್ ವೆಬ್ಸೈಟ್ ಅಲ್ಲಿ ತೆಗ್ದಿದ್ದೀನಿ.
ಮತ್ತೆ ಮತ್ತೆ ಮಾತನಾಡ ಮತ್ತೆ ಕೂಡ
ಏನು
ಅದೇ ಕರ್ನಾಟಕದ ಕೇಳ್ದಲ್ಲ, ಇಲ್ಲೇ ಇದೆ ನೋಡಿ, ಕಳಿಸ್ಲಾ?
ಆಯ್ತು, ಒಪ್ಕೊಂಡೆಲ್ಲ ನಾನು ಇಡೀ ಅದಕ್ಕೆ ನಾನು
ಕಳಿಸಿ, ಈ ಕಡೆ ಕಳಿಸಿ.
ಕೇಳು ಕೇಳು ಅಂದ್ರಲ್ಲ, ಕೊಟ್ಟಿದ್ದೀನಿ ನೋಡಪ್ಪ.
ಕ್ಲಾರಿಫೈ ಮಾಡ್ತೀನಿ ಹೇಳಿದ್ದು. ನಾನು ಅದಕ್ಕೆ ಅಶೋಕ್ ಸರ್ ಹೇಳಿದ್ದು 9 ಲಕ್ಷ ಅಂದ್ರಲ್ಲ, ಇಡೀ ದೇಶದ ರಾಜ್ಯದ ಕೇಳಿದ್ ನಾನು, ಅಷ್ಟೇ ಕೇಳಿದ್ ನಾನು, ಬೇರೆ ಏನ್ ಕೇಳಿಲ್ಲ ನಾನು.
ಟೋಟಲ್ ಪ್ರಾಪರ್ಟಿ
ಅವ್ರ ಮಾತು ಮುಗಿಸ್ಲಿ.
ಸರ್ ಈಗ ಹೇಳ್ತೀನಿ ಇಲ್ಲ ನನ್ ಜಾಸ್ತಿ ಅಲ್ಲ.
ಒಂದು.
ಅವ್ರೆ ಮಾನ್ಯ ಮಂತ್ರಿಗಳು ಹೇಳಿದ್ರು, ಎಲ್ಲರೂ ದಾನ ಕೊಟ್ಟಿದ್ದು ಸರ್ಕಾರದ ಒಂದು ಇಂಚ್ ಭೂಮಿ ಇಲ್ಲ ಅಂದ್ರೆ. ನಮ್ಮೂರಿನಲ್ಲಿ ಸರ್, ನಾನು ಹುಟ್ಟಿದ ಗ್ರಾಮದಲ್ಲಿ 4 ಎಕರೆ ಸರ್ಕಾರ ಕೊಟ್ಟಿದ್ದು, ಅದನ್ನು ವಕ್ಫ್ ಅಂತೇಳಿ ಈಗ
ಆಯ್ತು, ಮತ್ತೆ ಮಾತಾಡಿ ಮಾತಾಡಿ.
ಇಲ್ಲ ಸರ್, ಹೇಳ್ತೀನಿ ಕೇಳಿ.
2 ವರ್ಷದಿಂದ ವಕ್ಫ್ ಬಂದಿದೆ ಅದು.
ಸರ್ಕಾರ ಯಾವುದಕ್ಕೆ ಕೊಟ್ಟಿದೆ? 2017ರಲ್ಲಿ ಮನೆ 2016ರಲ್ಲಿ ಸರ್ಕಾರದಿಂದ ಆದೇಶ ಮಾಡಿದ್ರು. ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತದೆ. ಎಲ್ಲಿ ಖಬರಸ್ಥಾನಿಗೆ ಜಾಗ ಇಲ್ಲ ಅಲ್ಲಿ ಖಬರಸ್ಥಾನಿಗೆ ಕೊಡಬೇಕು. ಎಲ್ಲಿ ಹಿಂದೂ ಸಮಾಜ ಜಾಸ್ತಿ ಇದೆ ಅಲ್ಲಿ ಮಶಾನಕ್ಕೆ ಜಾಗ ಇದೆ ಅಲ್ಲಿ ಮಶಾನಕ್ಕೆ ಜಾಗ ಕೊಡಬೇಕು. ಎಲ್ಲಿ ಕ್ರಿಶ್ಚಿಯನ್ ಸಮಾಜ ಜಾಸ್ತಿ ಇದೆ ಅಲ್ಲಿ ಕ್ರಿಶ್ಚಿಯನ್ ಸಮಾಜಕ್ಕೆ ಮಶಾನಕ್ಕೆ ಜಾಗ ಬೇಕಾದ್ರೆ ಕೊಡ್ಬೇಕಂತ ಹೇಳಿದ್ದಾರೆ. ಖಬರಸ್ಥಾನ್ ಬಿಟ್ಟು ನಾವು ಒಂದಿಂಚು ಒಫ್ದಿದ್ರೆ ನೀವು ಹೇಳಿದ್ ನಾನು ಕೇಳ್ತೀನಿ, ಅದಕ್ಕಿಲ್ಲ.
ಸರ್ ನಾನು ಹೇಳ್ತೀನಿ, ನಾನೇ ಜಮೀರ್
ಅದ್ಲ ಗಮನಕ್ಕೆ ತಗೊಂಡು ಮಶಾನಕ್ಕೆ
ಅಳ್ಳಾವರ್ ಪೊಲೀಸ್ ಸ್ಟೇಷನ್
ಆಯ್ತು ಅಶ್ವಥ್
ಹೌದಿಲ್ಲ, ಒಪ್ಪಲ್ಲಿಲ್ಲ.
ಬಿಟ್ಟು ಇವ್ರು ಬಿಟ್ಟು ಅವ್ರು ಯಾರು ಅಂದಂಗಾಯ್ತು.
ಮಂತ್ರಿ ಅವರೇ,
ಹೇಳುದು ಯಾವಾಗ 2016ರಲ್ಲಿ ಆಗಿರೋದು ಅದು.
ಈಗ ಜಮೀರ್ಜಿ 2000
ರಿಪ್ಲೈ ಕೊಡುವಾಗ ಇದನ್ನೇ
2016 ಸಿದ್ದರಾಮಯ್ಯ ಅವರು ಆದೇಶ ಮಾಡಿದ್ರು. ಎಲ್ಲರಿಗೂ, ಬರೀ ಮುಸ್ಲಿಂ ಸಮಾಜ ಅಂತ ಇಲ್ಲ,
ಜಮೀರ್ ಅವರೇ, ಅಲ್ಲ ಒಂದ್
ಮಿನಿಸ್ಟರ್ ಅವರೇ
ಎಲ್ಲಾ ಸಮಾಜದವ್ರಿಗೂ.
ನಿಮಿಷ ಕೇಳಿ.
ಒನ್ ಬೈ ಒನ್ ರಿಪ್ಲೈ ಮಾಡ.
ಜಮೀರ್ ಅವರೇ, 2004ರಲ್ಲಿ ನಾನೇನೆ ಕಬರ್ಸ್ಥಾನಕ್ಕೆ ಅಂತ ಹೇಳಿ ಮಂಜೂರು ಮಾಡಿಸ್ಕೊಟ್ಟಿದ್ದು ನಾನು ಸರ್ಕಾರದಿಂದ. 17ನೇ ಇಸ್ವಿನಲ್ಲಿ ವಕ್ಫ್ ಅಂತ ಹೆಂಗ ಆಗ್ತದೆ ಅದು?
ಸನ್ಮಾನ್ಯ ಅಧ್ಯಕ್ಷ,
ಆಯ್ತು
4ನೇ ಇಸ್ವಿನಲ್ಲಿ ಸರ್ಕಾರದ ಇರ್ಬೇಕಲ್ಲ ಅದು.
ಆಯ್ತು, ನೀವು ಮಾತಾಡುವಾಗ ಮತ್ತೆ ಮಾತಾಡಿ.
ಯಾಕೆ ಕಬರ್ಸ್ಥಾನ ಪೂರ್ತಿ ವಕ್ಫ್ ಹೆಂಗಾಗತ್ತೆ?
ಅದಕ್ಕೆ ಅವ್ರು ಮಾತಾಡ್ಲಿ, ಅವ್ರು ಮಾತು ಮುಗಿಸ್ರಿ.
ನೀವೊಂದು
ಸರ್ಕಾರ ಕೊಟ್ಟಿದ್ದು, ನೀವ್ ಹೇಳಿ ದಾನ ಕೊಟ್ಟಿದ್ದು ಅಂತ,
ತಾವೇನ್ರಿ 2004ರಲ್ಲಿ ನಾನು ಅಲಾಟ್ ಮಾಡಿದೆ.
ಆಯ್ತು ಆನಂದ್ ಅವರೇ, ಅವ್ರು ಮಾತಾಡಿ
ದಾನ ಕೊಟ್ಟಿದ್ದು ಅಂತ ಹೇಳೋದು ನೀವು.
ಇಲ್ಲ ಇಲ್ಲ, ಒಂದ್ ನಿಮಿಷ ಕ್ಲಾರಿಫೈ ಮಾಡ್ಬಿಡ್ತೀನಿ, ಒಂದೇ ನಿಮಿಷ ಕ್ಲಾರಿಫೈ ಮಾಡ್ತೀನಿ.
ಮಾತಾಡಿ ಮುಗಿಲಿ.
ಅದಕ್ಕೆ ತಾವೇನಂದ್ರಿ, 2004ರಲ್ಲಿ ನಾನೇ 4 ಎಕರೆ ಜಾಗ
ಈಗ ಜಮೀರ್
4ರಲ್ಲಿ
ಕೊಡ್ಸಿದೆ ಅಂತ ಹೇಳಿದ್ರು.
ಹಿಂಗೆ ಹೇಳ್ತಾ ಇದ್ರೆ
2004ರಲ್ಲಿ
4 ಎಕರೆ ಜಾಗ ಕೊಡ್ಸಿದೆ ಅಂತ ಹೇಳಿ 2018ರಲ್ಲಿ ವಫ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ.
ಉತ್ತರ ಏನ್ ಕೊಡ್ತಾರೆ ಕೊನೆಯಲ್ಲಿ? ಕೊನೆಯಲ್ಲಿ ಉತ್ತರ ಕೊಡಕ್ ಅವ್ರ ಹತ್ರ ಏನು ಇರಲ್ಲ, ಹೇಳಿದ್ದೇ ಹೇಳ್ಬೇಕು.
ಅವ್ರು ಬಂದು ವಫ್ ಮಾಡಿರ್ಬೋದು, ಅವರು ಕೇಳಿ ಅವ್ರನ್ನ.
ಅದಕ್ಕೆ ಜಾನಂದ್
ನಾವು ಬಲವಂತ ತಗೊಂಡ್ವಿ, ಅವ್ರು ಮಾಡಿದಾರೆ ವಫ್ ಅಂತ ಕೇಳ್ಕೊಳ್ಳಿ. ಅಲ್ಲಿ ಈಗ ನಿಮ್ಮೂರ್ದೇ
ನೋಡಿ,
ಅದಕ್ಕೆ ಜಾನಂದ್ ಅವರೇ
ನೀವೇ ಕೊಡ್ಸಿದೆ ಅಂತ ಹೇಳ್ತಾ ಇದೀರಾ, ಅದು ಕೇಳ್ಕೊಳ್ಳಿ ನೀವು.
ಅದನ್ನ ಹೆಂಗೆ ವಕ್ಫ್ ಮಾಡಕ್ಕಾಗತ್ರಿ? ಯಾರು ಆರ್ಡರ್ ಮಾಡಿದ್ದದು?
ಆಯ್ತು, ಕೂತ್ಕೊಳ್ಳಿ. ಈಗ
ಅದೆಲ್ಲ ನಮ್ದು ಜಾಗ ಅಂತ ಹೇಳಿ ವಕ್ಫ್ ಮಾಡ್ಕೊಳ್ಲಿಕ್ಕಾಗತ್ತಾ?
ನೋಟ್ ಮಾಡಿ ಉತ್ತರ ಕೊಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಕೊಡ್ಸಕ್ ಸಾಧ್ಯ ಇಲ್ಲ.
ನೀವ್ ಹೇಳೋದು ದಾನ ಕೊಟ್ಟಿದ್ದು ವಕ್ಫ್ ಆಗ್ತದೆ.
ಆಯ್ತು,
ಜಮೀರ್ ಅಹಮದ್ ಅವರು ದೇಶದ ಹೇಳಿದ್ರಿ, ರಾಜ್ಯದ ಹೇಳು ಅಂತ ಹೇಳಿದ್ದಾರೆ. ಟೋಟಲ್ ಅವರು ನೀವು ಡಿಕ್ಲೇರ್ ಮಾಡಿರೋದು ನಿಮ್ಮ Waqf land in Karnataka total properties 47,470.
1,11,874 ಎಕರೆ 9 ಗುಂಟೆ. ಆ ಗುಂಟೆನೂ ಬಿಟ್ಟಿಲ್ಲ, 9 ಗುಂಟೆ ಅವ್ರು ಡಿಕ್ಲೇರ್ ಮಾಡಿರೋದು, ನಾನಲ್ಲ. ಅಂಡರ್ ಡಿಸ್ಪ್ಯೂಟ್ 84,000 ಎಕರೆ. ಅಂಡರ್ ಡಿಸ್ಪ್ಯೂಟ್ 84,000 ಎಕರೆ. ಇದು ಅವರ ವೆಬ್ಸೈಟ್ ಅಲ್ಲಿ. ಮೋಸ್ಟ್ ಲ್ಯಾಂಡ್ ಅಂದ್ರೆ ಜಾಸ್ತಿ ಇದಾಗಿರೋದು ಕಬಳಿಕೆ ಅಂತ ಹೇಳಿ 20,000 ಕಲಬುರ್ಗಿಯಲ್ಲಿ 20,865 ಎಕರೆ ಕಬಳಿಕೆ ಆಗಿರೋದು ಅವರ ಇದು. ವಿಜಯಪುರ 13,570 ಎಕರೆ, 16,000. ಅವರ ವೆಬ್ಸೈಟ್, ನಂದು ನಿಮ್ದಲ್ಲ, ನಿಮ್ಮ ವೆಬ್ಸೈಟ್ ಬೇರೆ, ಅವ್ರದ್ದೇ ಬೇರೆ.
ಆಯ್ತು.
ಆಮೇಲೆ ಬೀದರ್ 13,310. ಲೀಸ್ಟ್ ಕಡಿಮೆಯಲ್ಲಿ ಅಂತ ಹೇಳಿದ್ರೆ ಚಾಮರಾಜನಗರ, ಕೊಡಗಲ್ಲಿ 248 ಎಕರೆ. ಅವ್ರು ಕೇಳಿದ್ರಲ್ಲ ಅದಕ್ಕೆ. 1,11,800 ಇದು.
ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ,
ಅದರಿಂದ ಇದು ದಾನ.
ಒಂದ್ ಅಲ್ಲ, ವಕ್ಫ್ ಮಾಡೆಲ್ ರೂಲ್ಸ್ ಅನ್ನ 2016 ಅಲ್ಲಿ ತಂದಿ. ಅಲ್ಲ, ಒಂದ್ ನಿಮಿಷ ರೀ, ಪ್ಲೀಸ್ ಪ್ಲೀಸ್.
ಇವತ್ತು ಮನಮೋಹನ್ sir
Waqf model rules ತಂದಂತವರು 2016 ಅಲ್ಲಿ ಅವರೇ.
ಬಿಟ್ಟು ಸರ್,
ಆಯ್ತು.
As per the section of the 52, 53, 54, 55 of the model rules of the Waqf, ಅದ್ರ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ.
ಆಯ್ತು,
ಅದನ್ನ ರೂಲ್ಸ್ ಓದಂದ್ರೆ ಓದ್ ಆಯ್ತು. ಅಲ್ಲ ಅಧ್ಯಕ್ಷರೇ, ನಾನು
ಮಂತ್ರಿಗಳು ಉತ್ತರ
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳ್ತಾ ಇರೋದು this has been
ಕೊಡ್ತಾರಲ್ಲ,
as
as per the 2016ರಲ್ಲಿ.
ಮಂತ್ರಿಗಳು ಉತ್ತರ ಕೊಡ್ತಾರೆ,
ನೀವು ನಮ್ಮ ಸ್ನೇಹಿತರು, ಕೂತ್ಕೊಳ್ಳಿ ಒಂದ್ 2 ನಿಮಿಷ.
ನಾನು ಹೇಳ್ತಾ ಇರೋದು, allow me to speak for a minute.
ಮಿನಿಸ್ಟರ್ ಉತ್ತರ ಕೊಡ್ತಾರೆ,
Yield ಆಗಿಲ್ಲ, allow me to speak for a minute. Yield ಆಗಿಲ್ಲ, ಈಲ್ಡ್ ಆಗಿಲ್ಲ.
ರಾಯರೆಡ್ಡಿ ಅವ್ರಿಗೆ ನಾನು ಹೇಳ್ತೀನಿ, ಕೂತ್ಕೊಳ್ಳಿ ರಾಯರೆಡ್ಡಿ ಅವರೇ.
ಪಾಯಿಂಟ್ ಆಫ್ ಹೇಳ್ತೀನಿ, ಈಲ್ಡ್ ಆಗಿಲ್ಲ. ಮಾತಾಡ್ಲಿಕ್ಕೆ ನಾನು ಹೇಳ್ತಾ ಇರೋದು, ಒಂದ್ ಸೆಕೆಂಡ್, ನೀವು ಮಾತಾಡೋದಕ್ಕೆ ನಾನು ಆಕ್ಷೇಪಣೆ ಇಲ್ಲ.
ನನಗೋಸ್ಕರ ನಾನು ಕೇಳ್ತಾ ಇದ್ದೀನಿ, ಕೂತ್ಕೊಳ್ಳಿ.
ನಾನು ಹೇಳ್ತಾ ಇರೋದು ವಕ್ಫ್ ಮಾಡೆಲ್ ರೂಲ್ಸ್ 2016 ನಲ್ಲಿ ಕೇಂದ್ರ ಸರ್ಕಾರ, ನಿಮ್ಮದೇ ಸರ್ಕಾರ ತಂದಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಆಯ್ತು,
As per the section 53, 54, 55, 56 ಪ್ರಕಾರ ಕೊಟ್ಟಿದ್ದಾರೆ ಅಂತ ಹೇಳಿದೆ ನಾನು.
Zameer Ahmed ನಿಮ್ಗಿಂತ ಟ್ಯಾಲೆಂಟ್ ಇದೆ, ಅವ್ರು ಉತ್ತರ ಕೊಡ್ತಾರೆ.
ಅವ್ರು ಮಾತಾಡ್ತಾರಲ್ಲ,
ಸಮರ್ಥವಾಗಿದ್ದಾರೆ ಮಂತ್ರಿ, ಸಮರ್ಥವಾಗಿದ್ದಾರೆ ಮಂತ್ರಿ, ಅವ್ರು ಉತ್ತರ ಕೊಡ್ತಾರೆ, ಸಮರ್ಥವಾಗಿದ್ದಾರೆ.
ಅದಕ್ಕೆ ಸೆಕ್ಷನ್ ಕೋಟ್ ಮಾಡಿದೆ. ಈಗ ಸನ್ಮಾನ್ಯ ಅಧ್ಯಕ್ಷ,
ಅದರಿಂದ ಇಲ್ಲಿ ಈ ಕಾನೂನಿನ ಲಾಭ ಪಡೆದು,
ಬಿಜೆಪಿಯ ಪ್ರಣಾಳಿಕೆ ವಿರುದ್ಧವಾಗಿ ವಿರೋಧ ಪಕ್ಷದ ನಾಯಕರ ಹೇಳಿಕೆ.
ಇದು ದಾನಕ್ಕಿಂತ ದಾನ ಇದೆಯಲ್ಲ, ದಾನಕ್ಕಿಂತ
ಬಿಜೆಪಿಯ ಪ್ರಣಾಳಿಕೆ 2014ರ ಪ್ರಣಾಳಿಕೆಯಲ್ಲಿ ಬಿಜೆಪಿ ರಾಷ್ಟ್ರವ್ಯಾಪಿ ಹಂಚಿದಂತ ಪ್ರಣಾಳಿಕೆ ಇದು. ಅದರ ವಿರುದ್ಧವಾಗಿ ವಿರೋಧ ಪಕ್ಷದ ನಾಯಕರು ಮಾತಾಡ್ತಿದ್ದಾರೆ.
2000 ಏನು
ದಾಖಲೆ ಬೇಕಾದ್ರೆ ಇಲ್ಲೇ ಇದೆ, ಅವ್ರದೇ ಏನು ಇಲ್ಲೇ ಇದೆ.
ಮನಮೋಹನ್ ಸಿಂಗ್ ಅವರಿದ್ದಾಗ 2013ರಲ್ಲಿ ಮನಮೋಹನ್ ಸಿಂಗ್ ಅವರು, ಇರೋಣ ಒಂದ್ ನಿಮಿಷ,
ನೀವು ಹೇಳಿರ್ತಕ್ಕಂಥ ಬಿಜೆಪಿ ಹಲವು ನಾಲಿಗೆಗಳ ವಿಷ ಸರ್ಪ. 14ರಂದು ರಾಷ್ಟ್ರೀಯ ಬಿಜೆಪಿಯು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಘೋಷಣೆಗಳೊಂದಿಗೆ ಬಿಡುಗಡೆ ಮಾಡಿದ ಪ್ರಣಾಳಿಕೆಯಲ್ಲಿ
2013ರಲ್ಲಿ ಮನಮೋಹನ್ ಸಿಂಗ್ ಅವರಿದ್ದಾಗ ಅವ್ರು ಏನ್ ಕಾಯ್ದೆ ಮಾಡಿದ್ರು,
ವಿರೋಧ ಪಕ್ಷದ ನಾಯಕರು,
ಈ ರೀತಿ ಉಲ್ಲೇಖಿಸಲಾಗಿದೆ.
ಆ ಕಾಯ್ದೆಯಿಂದ ಏನೇನಾಯ್ತು ಅಂದ್ರೆ,
ವಿರೋಧ ಪಕ್ಷದ ನಾಯಕರು,
Empower Waqf Board in
ಈ ಕಾನೂನಿನಲ್ಲಿ
ವಿರೋಧ ಪಕ್ಷದ ನಾಯಕರು,
consultation with religious
ತಂದ ತಿದ್ದುಪಡಿ
ಅಧ್ಯಕ್ಷ ಇದೊಂದು ಸ್ವಲ್ಪ ದಯಮಾಡಿ
ಮಾತಾಡಿ ಮುಗಿಸ್ಲಿ
ಕೇಂದ್ರದ Delhi
Taking steps to remove encroachment, unauthorized occupation of Waqf property.
ಆಯ್ತು, ಮತ್ತೆ ಮತ್ತೆ ಅದೆಲ್ಲ
ನಿಮ್ಮ ಪ್ರಣಾಳಿಕೆ ವಿರುದ್ಧವಾಗಿ ನೀವು
ಪೇಪರ್ ಅಲ್ಲಿ ನೋಡಿದ್ದಾರೆ.
Parliament House, Connaught Place, ಅಧ್ಯಕ್ಷ ಕರೋಲ್ ಬಾಗ್,
ಮಾತಾಡ್ತಾ ಇದ್ದೀರಾ. ಬಿಜೆಪಿ ಪಕ್ಷದ ಪ್ರಣಾಳಿಕೆಗೆ
ಆಯ್ತು, ಎಲ್ಲಿದೆ ಇಲ್ಲಿ
ಗಾರ್ಡನ್ ಇದೆಲ್ಲಾನು ಕೂಡ ಆಕ್ಟ್ ಮಾಡಿ ಅದಕ್ಕೆ ಕೊಟ್ಬಿಟ್ಟು ಆಕ್ಚುಲಿ ಟ್ರೂ ಮುಸ್ಲಿಂ ಮಾತ್ರ ಕೊಡಕ್ಕೆ ಅಧಿಕಾರ ಇದ್ದಿದ್ದು.
ವಿರುದ್ಧವಾಗಿ ಅದೇ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರು ಅವರ ಪ್ರಣಾಳಿಕೆಗೆ ವಿರುದ್ಧವಾಗಿ ಮಾತಾಡ್ತಿದ್ದಾರೆ.
ಇಲ್ಲಿ ಮನಮೋಹನ್ ಸಿಂಗ್ ಅವರು ಚುನಾವಣೆ ಬಂದಿತ್ತು, ಇವೆಲ್ಲ ಕೊಟ್ಟು ಮತ್ತೊಂದ್ಸರಿ ಅನ್ಯಾಯ ಮಾಡಿದ್ದಾರೆ.
ಇದು ಎಷ್ಟು ಮಟ್ಟಕ್ಕೆ ಸರಿ? ಹಾಗಾದ್ರೆ ಬಿಜೆಪಿಯ ವಿರೋಧಿ ನಡೆನ ನಿಮ್ದು?
ಇವತ್ತು
ಪಕ್ಷಕ್ಕೆ ವಿರೋಧಿ ನಡೆನಾ? ಇಲ್ಲೇ ಇದೆಯಲ್ಲ, ಹೇಳೋದೇನು?
ನೀವು ಯಾಕೆ ಚರ್ಚೆ ಮಾಡ್ತೀರಿ? ಅದು ಪೇಪರ್ ಅಲ್ಲಿ ಬಂದಿದೆ, ಇಡೀ ದೇಶದವರು ನೋಡಿದ್ದಾರೆ.
ಪೇಪರ್ ಅಲ್ಲ, ಇವರ ರಾಷ್ಟ್ರದಲ್ಲಿ ಹಂಚಿರೋದು, ರಾಷ್ಟ್ರದಲ್ಲೆಲ್ಲ ಹಂಚಿರೋದು.
ಆಯ್ತು, ಅದು ಗೊತ್ತಿದೆ ಬಂದದನ್ನು. ಆಯ್ತು, ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ ಅದಕ್ಕೆಲ್ಲ.
ವಕ್ಫ್ ಬೋರ್ಡ್ಗೆ ಅವ್ರು ಏನ್ ಮಾಡಿದ್ರು ರಾಷ್ಟ್ರದಲ್ಲಿ ಹಂಚಿರೋದು ಅಧ್ಯಕ್ಷರೇ.
ಅದೆಲ್ಲರಿಗೂ ಗೊತ್ತಿದೆ ಅಲ್ಲ, ಪೇಪರ್ ಅಲ್ಲಿ ಬಂದಿದೆ, ವೆಬ್ಸೈಟ್ ಅಲ್ಲಿ ಇದೆ, ಅದು ಅವ್ರು ಎಲ್ಲರಿಗೂ ಕೂಡ ಗೊತ್ತಿದೆ.
ಈಗ ಅವ್ರ ಪಕ್ಷದ ನಿಲುವನ್ನ ಅವ್ರು
ಆಯ್ತು, ಅದನ್ನು ನೀವು ಮತ್ತೆ ಮಾತಾಡುವಾಗ ಮಾತಾಡಿ.
ಚರ್ಚೆ ಅಂದ್ರೆ ಏನು
ವಿರೋಧ ಮಾಡ್ತಾರ?
ಪಾಯಿಂಟ್ ಆಫ್ ಆರ್ಡರ್ ಸನ್ಮಾನ್ಯ ಅಧ್ಯಕ್ಷರೇ,
ಹೇಳುದೇ ಅಲ್ವಾ?
ಅವ್ರ ಪಕ್ಷದ ನಿಲುವು
ಚರ್ಚೆ ಗೊತ್ತಿದ್ದು ನೀವು ಈಗ ಯಾಕೆ ಚರ್ಚೆ ತಂದಿದ್ರಿ ಅಂತ
ಈ ರೀತಿ ದೇಶದಲ್ಲಿ, ಈ ರೀತಿ
ಈ ದೇಶದಲ್ಲಿ ಅವ್ರ 14ರಲ್ಲಿ ಚುನಾವಣೆ ಆದಾಗ ಅವ್ರ ಪ್ರಣಾಳಿಕೆ ಇದು.
ಪ್ರಣಾಳಿಕೆನಾದ್ರು ಹಾಕಿ ಈಗ ಯಾಕೆ ನಿರ್ಧಾರ ತಂದಿದ್ರಿ?
ಅಕ್ರಮವಾಗಿ ವರ್ಗಾವಣೆಗಳಾಗಿರುವಂಥದ್ದು ಈಗ ಕೋರ್ಟ್ ಮೆಟ್ಲುಗಳು ಎತ್ತಿದೆ. ದೇಶದಲ್ಲಿ ಈ ತರ ಏನೇನು ವಕ್ಫ್ ಬೋರ್ಡ್ ಇಂದ ಅನಾಹುತಗಳಾಗಿದೆ, ಈ ಕಾನೂನು ಒಂದಾದ ಮೇಲೆ ಒಂದು ಕಾನೂನುಗಳನ್ನ ಬದಲಾವಣೆ ಮಾಡಿಕೊಟ್ಟು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡಿರೋದ್ರಿಂದ ಇವತ್ತೇನಾಗಿದೆ, ದೇಶದಲ್ಲಿ ಹಲವಾರು ಕೋರ್ಟ್ಗಳಲ್ಲಿ ದಾಖಲಾಗಿದೆ ಕೇಸಲ್ಲಿ. ಒಂದು ಸುಮ್ಮನೆ ಎಕ್ಸಾಂಪಲ್ ಕೊಡ್ತೀನಿ. ಗುಜರಾತಲ್ಲಿ ಆ ಸೂರತ್ ಮಹಾನಗರ ಪಾಲಿಕೆ ಇದೆ ಅಲ್ಲ, ಅದನ್ನು ಕೂಡ ವಕ್ಫ್ ಬೋರ್ಡ್ ಅದು.
ಇಲ್ಲಿ ಮಾತಾಡಿ, ಕರ್ನಾಟಕ
ಯಾವ ಸರ್ಕಾರ ಇತ್ತು?
ಕರ್ನಾಟಕ ಮಾತಾಡಿ.
ಆಮೇಲೆ ಕೇಂದ್ರದಲ್ಲಿ ತಾವು ಆಕ್ಟ್ ಬಗ್ಗೆ, ಅಶೋಕ್ ಸರ್ ಆಕ್ಟ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, 10 ವರ್ಷದಿಂದ 2010ರಿಂದ ಹಿಡ್ಕೊಂಡು 14ರಿಂದ ಹಿಡ್ಕೊಂಡು ಇದುವರೆಗೂ ನಿಮ್ ಬಿಜೆಪಿ ಸರ್ಕಾರ ಇದೆಯಲ್ಲ, ಅಲ್ಲಿ ಹೇಳ್ಬೇಕಾಗಿತ್ತು ನೀವು.
ಆಮೇಲೆ ಕೋರ್ಟ್ ಅವ್ರು ಹೇಳಿದ್ರು, ಏನಪ್ಪಾ ಆ ಬಿಲ್ಡಿಂಗ್ ಬ್ರಿಟಿಷರ್ ಕಾಲ್ದು, ಬ್ರಿಟಿಷರಾದ್ಮೇಲೆ ನಮ್ಮ ಸರ್ಕಾರಕ್ಕೆ ಬಂತು, ಅದನ್ನು
ಅಲ್ಲ, ಅದಕ್ಕೆ ಅಮೆಂಡ್ಮೆಂಟ್ ತರಾಕತ್ತೈತ್ರಿ ಈಗ ಅದಕ್ಕೆ.
ಬೇರೆ ಕನಾಟ್ ಪ್ಲೇಸ್ ದಿಲ್ಲಿದೆಲ್ಲ
ಕೂಡ
ವಿಕಾಸ್ ವಿಶ್ವಾಸ್ ಯಾರ್ದಿದು?
ಇಲ್ಲ ಚರ್ಚೆ ಮಾಡ್ತಿದ್ರ.
ಅಂತೇಳಿ ಕೋರ್ಟಲ್ಲಿ ಛೀಮಾರಿ ಆಗ್ತದಕ್ಕೆ. ಅದಾದ್ಮೇಲೆ ಅಷ್ಟಕ್ಕೆ ಬಿಟ್ಟಿಲ್ಲ, ದ್ವಾರಕೆ, ಕೃಷ್ಣನ ದ್ವಾರಕೆ ಇದೆ ಅಲ್ಲೇ, ಆ ಕೃಷ್ಣನ ದ್ವಾರಕೆ ಇದೆ, ಎರಡು ದ್ವೀಪಗಳು ಕೃಷ್ಣನ ದ್ವಾರಕೆ, ಅದು ಕೂಡ ಅಂತ ಆಗ್ತು.
ಅದಕ್ಕಿಂತ ಮುಂಚೆ ವಾಜಪೇಯಿ ಸರ್.
ಆ ಜಡ್ಜ್ ಹೇಳಿದ್ರು, ಏನಪ್ಪಾ 5000 ವರ್ಷ ಇತಿಹಾಸ ಇರೋ ಕೃಷ್ಣನ್ ದ್ವಾರಕೆಗೂ ನಮ್ದು ಅಂತಿರಲ್ಲ ಅಂತೇಳಿ ಛೀಮಾರಿ ಹಾಕಿ ಕಳಿಸ್ತು. ಅಂದ್ರೆ ಈ ಕಾನೂನುಗಳ ಬದಲಾವಣೆ ಮಾಡಿದ್ರಿಂದ ಯಾರು ಬೇಕಾದ್ರೂ ಕ್ಲೈಮ್ ಮಾಡ್ಬೋದು ಅನ್ನೋ ಒಂದು ಪರಿಸ್ಥಿತಿ ಇವತ್ತು ಬಂತು. ಇನ್ನೊಂದು ಬಹಳ ಪ್ರಮುಖವಾಗಿ ಅಧ್ಯಕ್ಷರೇ, ನಮ್ಮ ಇಲ್ಲಿ ದೇವರಾಜ ಅರಸವರಿದ್ದಾಗ ಉಳುವವನಿಗೆ ಭೂಮಿ ಅಂತ ಆಯ್ತು. ಉಳುವವನಿಗೆ ಭೂಮಿ ಇದ್ದಾಗ ಎಲ್ಲ ಆಸ್ತಿಗಳು ಯಾರ್ಯಾರು ಉಳುಮೆ ಮಾಡ್ತಾ ಇದ್ರು. ಈಗ ದೇವಸ್ಥಾನಗಳ ಜಮೀನು ಅವತ್ತೇನಾಯ್ತು, ಬಹಳಷ್ಟು ಜನ ದೇವಸ್ಥಾನಕ್ಕೆ 50 ಎಕರೆ 100 ಎಕರೆ ಇಲ್ಲೆಲ್ಲ ಕೊಟ್ಬಿಡ್ತಾ ಇದ್ರು. ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರ ನಡೀಲಿ ಅನ್ನೋದು ಕೊಡ್ತಾ ಇದ್ರು. ಅದೇ ರೀತಿ ವಕ್ಫ್ ಬೋರ್ಡ್ ಅಲ್ಲೂ ಅಷ್ಟೇ, ಅದನ್ನು ಕೂಡ ಮೇಂಟೈನ್ ಮಾಡಕ್ಕಾಗದೆ ಆ ಮಸೀದಿಗಳ.